ನಮಸ್ಕಾರ ಸ್ನೇಹಿತರೆ, shyla kannadathi ಇಲಾಖೆಗೆ ಸ್ವಾಗತ. ಅಶ್ವಿನಿ ದೇವತೆಗಳು ಸಂಚರಿಸುವ ಈ ಇಪ್ಪತ್ನಾಲ್ಕು ನಿಮಿಷದಲ್ಲಿ ನೀವು ಏನೇ ಕೇಳಿಕೊಂಡರೂ, ಏನೇ ಬೇಡಿಕೊಂಡರೂ ನಿಮ್ಮ ಆಸೆ ಈಡೇರುತ್ತೆ. ಹೌದು, ಇದು ನೂರಕ್ಕೆ ನೂರು ಸತ್ಯ. ಅಶ್ವಿನಿ ದೇವತೆಗಳು ಸಂಚರಿಸುವಾಗ ಈ ಇಪ್ಪತ್ನಾಲ್ಕು ನಿಮಿಷದ ಶುಭ ಸಂದರ್ಭದಲ್ಲಿ ನಿಮ್ಮ ಯಾವುದೇ ಬೇಡಿಕೆ ಇದ್ದರೂ ಮನಸ್ಸಿನಲ್ಲಿ ಬೇಡಿಕೊಂಡರೆ ಸಾಕು, ತಥಾಸ್ತು ದೇವತೆಗಳು ಎನಿಸಿಕೊಂಡಿರುವ ಅಶ್ವಿನಿ ದೇವತೆಗಳು ನಿಮ್ಮ ಆಸೆಯನ್ನು ಈಡೇರಿಸುತ್ತಾರೆ. ಸ್ನೇಹಿತರೆ, ನಾವು ಪ್ರತಿದಿನ ಈ ಥರ ಹಲವಾರು ಸಮಸ್ಯೆಗಳು ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಆದರೆ ನಮ್ಮನ್ನು ಕಾಡುತ್ತಿರುವ ಪ್ರಶ್ನೆ, ಎಷ್ಟೊಂದು ಬೇಡಿಕೊಂಡರೂ ಕೂಡ ಪರಿಹಾರ ಆಗುವುದಿಲ್ಲ, ನಮ್ಮ ಆಸೆಗಳು ಸಾಗುವುದಿಲ್ಲ. ಎಷ್ಟೋ ದೇವರಿಗೆ ಹರಕೆ ಹೇಳಿಕೊಂಡರೂ ಕಷ್ಟಗಳು ತಪ್ಪೋದಿಲ್ಲ. ಹಾಗಾದರೆ ಅಸಲಿಗೆ ನೀವು ಯಾವ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು, ಆಸೆಗಳನ್ನು ಹೇಳ್ಕೊಳ್ಬೇಕು, ಯಾವ ಸಮಯದಲ್ಲಿ ನೀವು ಬೇಡಿಕೊಂಡರೆ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ, ನೀವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಕನಸುಗಳು ನನಸಾಗುತ್ತವೆ, ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಜೊತೆಗೆ ಅಶ್ವಿನಿ ದೇವತೆಗಳು ಸಂಚರಿಸುವ ಇಪ್ಪತ್ನಾಲ್ಕು ನಿಮಿಷ ಸಮಯ ಯಾವುದು ಅನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಿಮ್ಮೆಲ್ಲರಲ್ಲಿ ಚಿಕ್ಕದಾದ ವಿನಂತಿ, ಈ ಕೂಡಲೇ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಿನಲ್ಲಿ ಈ ಅಶ್ವಿನಿ ದೇವತೆ ಅಂತ ಕಮೆಂಟ್ ಮಾಡಿ. ನಿಮ್ಮನ್ನು ಪದೇ ಪದೇ ಕಾಡುತ್ತಿರುವ ಸಮಸ್ಯೆ ಯಾವುದು ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ನೀವು ಮೊದಲ ಬಾರಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರಿಬೇಡಿ ಸ್ನೇಹಿತರೆ. ತಥಾಸ್ತು ದೇವತೆಗಳು ಸಂಚರಿಸುತ್ತಿರುತ್ತಾರೆ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯ ಮಾತನ್ನು ಮಾತನಾಡಬೇಕು ಎಂದು ಪೂರ್ವಜರು ಹೇಳಿದ್ದಾರೆ. ಹೌದು, ತಥಾಸ್ತು ದೇವತೆಗಳೆಂದರೆ ಬೇರೆ ಯಾರೂ ಅಲ್ಲ, ಅವರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳು ಅವರ ತಂದೆ ಸೂರ್ಯದೇವ. ಅಶ್ವಿನಿ ದೇವತೆಗಳ ಸಹೋದರಿ ಉಷಾದೇವಿ. ಸೂರ್ಯದೇವರ ಮಕ್ಕಳಾದ ಅಶ್ವಿನಿ ದೇವತೆಗಳು ಮತ್ತು ಉಷಾದೇವಿ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಆಕಾಶ ಮಾರ್ಗದಲ್ಲಿ ಹಿರಣ್ಯ ರಥದಲ್ಲಿ ಪೂರ್ವದಿಂದ ಪಶ್ಚಿಮ ದಿಕ್ಕಿಗೆ ಕಡೆಗೆ ಸಂಚರಿಸುತ್ತಾರೆ. ಅಶ್ವಿನಿ ದೇವತೆಗಳಿಗೆ ಅಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಅಸ್ತು ಅಂದರೆ ನೆರವೇರಲಿ ಎಂದರ್ಥ. ಹಾಗಾಗಿ ನಮ್ಮ ಹಿರಿಯರು ಪೂರ್ವಜರು ಯಾವಾಗಲೂ ಒಳ್ಳೆಯದನ್ನು ಸೂಚಿಸಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ತಥಾಸ್ತು ದೇವತೆಗಳು ಸಂಚರಿಸುವಾಗ ತಥಾಸ್ತು ಅಂದರೆ ನಾವು ಹೇಳಿರುವುದನ್ನೆಲ್ಲ ಹೇಳಿರೋದೆಲ್ಲ ಸತ್ಯವಾಗುತ್ತೆ.
ತಥಾಸ್ತು ದೇವತೆಗಳು ಅಶ್ವಿನಿ ದೇವತೆಗಳು ಸಂಚರಿಸುವಾಗ ನಾವು ಏನೇ ಬೇಡಿಕೊಂಡರೂ ಅದು ಸತ್ಯವಾಗುತ್ತೆ. ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅದು ನಿಜವಾಗುತ್ತೆ. ಸೂರ್ಯದೇವರ ಮೊದಲ ಪತ್ನಿಯಾದ ಸಂಧ್ಯಾದೇವಿ ಸೂರ್ಯನ ತಾಪಮಾನ ತಡೆಯಲಾಗದೆ ಅಶ್ವರೂಪವನ್ನು ಧರಿಸಿ ಅಶ್ವಲೋಕಕ್ಕೆ ಹೋಗುತ್ತಾಳೆ. ಕುದುರೆ ಆಗಿರುವುದನ್ನು ಗಮನಿಸಿ ಸೂರ್ಯದೇವನು ಸಹ ಅಶ್ವರೂಪವನ್ನು ಧರಿಸುತ್ತಾರೆ. ನಂತರ ಇವರಿಬ್ಬರ ಮಿಲನದಿಂದ ಹುಟ್ಟಿದ ಅವಳಿ ಪುತ್ರರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳನ್ನು ತಥಾಸ್ತು ದೇವತೆ ಅಂತ ಕರೀತಾರೆ. ಅದೇ ರೀತಿ ದೇವತೆಗಳ ವೈದ್ಯರು ಅಂತಲೂ ಸಹ ಕರೀತಾರೆ. ಅಶ್ವಿನಿ ದೇವತೆಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಪೂರ್ವದಿಂದ ಉತ್ತರ ಕಡೆಗೆ ಸಂಧ್ಯಾಕಾಲದಲ್ಲಿ ಬಂಗಾರದ ಕುದುರೆಯ ರಥವನ್ನು ಏರಿ ಸಂಚಾರ ಮಾಡುತ್ತಾರೆ. ಹೀಗೆ ಸಂಚರಿಸುವಾಗ ವೇದ ಮಂತ್ರಗಳನ್ನು ಜಪಿಸುತ್ತಾ ತಥಾಸ್ತು ಎನ್ನುತ್ತಾ ಸಂಚರಿಸುತ್ತಾರೆ. ಹೀಗೆ ಅಶ್ವಿನಿ ದೇವತೆಗಳು ಸಂಚರಿಸುವಾಗ ಭೂಮಿಯಲ್ಲಿ ಎಲ್ಲೆಲ್ಲಿ ಯಾಗಾದಿಗಳು ನಡೆಯುತ್ತೋ ಅವರನ್ನು ಆಶೀರ್ವಾದ ಮಾಡುತ್ತಾ ಸಂಚರಿಸುತ್ತಾರೆ. ಹೀಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಎಲ್ಲಿ ಎಲ್ಲಿ ಯಜ್ಞ ಹೋಮಗಳು ಗಳು ನಡೆಯುತ್ತವೆ, ಅವರ ಸಮಸ್ತ ಕಷ್ಟಗಳನ್ನು ದೂರ ಆಗಿ ಅವರು ಬಯಸಿದ ಸುಖಮಯ ಜೀವನವನ್ನು ಅವರಿಗೆ ಸಿಗುತ್ತೆ. ಅಶ್ವಿನಿ ಕುಮಾರರು ಸಂಚರಿಸುವಾಗ ಕೈಯಲ್ಲಿ ಆಯುರ್ವೇದ ಗ್ರಂಥಗಳನ್ನು, ಒಂದು ಕೈಯಲ್ಲಿ ಹಸ್ತವನ್ನು ಹಿಡಿದು ಹಸ್ತವನ್ನು ತೋರಿಸುತ್ತಾ ಸಂಚರಿಸುತ್ತಾರೆ. ಯಾವುದೇ ವ್ಯಕ್ತಿ ಏನೇ ಕೇಳಿದರೂ ಕೇಳದಿದ್ದರೂ ತಥಾಸ್ತು ಎಂದು ಸಂಚರಿಸುತ್ತಾರೆ. ನೀವು ಬೇಡಿಕೊಳ್ಳುತ್ತಿರುವಾಗ ಅಶ್ವಿನಿ ದೇವತೆಗಳು ತಥಾಸ್ತು ಎಂದರೆ ನಿಮ್ಮ ಕಷ್ಟಗಳು ದೂರವಾಗಿ ಏನೇ ಬೇಡಿಕೊಂಡರೂ ಅದು ನಿಜವಾಗಿ ಹೋಗುತ್ತೆ. ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಅಶ್ವಿನಿ ದೇವತೆಗಳು ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಸಂಚರಿಸುತ್ತಾ ಅಶ್ವಿನಿ ದೇವತೆಗಳು ದೇವತೆಗಳ ವೈದ್ಯರು ಅಂತಲೂ ಸಹ ಕರೀತಾರೆ. ಎಲ್ಲೂ ವಾಸಿಯಾಗದ ಕಾಯಿಲೆಗಳು ಕೂಡ ಅಶ್ವಿನಿ ದೇವತೆಗಳು ಅದನ್ನು ಗುಣಪಡಿಸುತ್ತಾರೆ. ಹಾಗಾಗಿ ಯಾವುದೇ ವ್ಯಕ್ತಿಗೆ ಅನಾರೋಗ್ಯ ಸಂಭವಿಸಿದರೆ, ಪದೇ ಪದೇ ಕಾಡುತ್ತಿದ್ದರೆ ಅಶ್ವಿನಿ ದೇವತೆಗಳ ಮಂತ್ರವನ್ನು ಜಪಿಸಿದರೆ ಸಾಕು, ಪವಾಡ ರೀತಿಯಲ್ಲಿ ಕಾಯಿಲೆ ವಾಸಿಯಾಗುತ್ತದೆ. ಪುರಾಣಗಳಲ್ಲಿ ದೇವತೆಗಳು ಹಲವಾರು ಬಾರಿ ಅನಾರೋಗ್ಯಕ್ಕೆ ಗುರಿಯಾದ ಈ ಅಶ್ವಿನಿ ದೇವತೆಗಳು ಅವರನ್ನು ವಾಸಿ ಮಾಡಿರುತ್ತಾರೆ. ಅದೇ ರೀತಿ ಪ್ರತಿದಿನ ಅಶ್ವಿನಿ ದೇವತೆಗಳು ಭೂಲೋಕದಲ್ಲಿಯೂ ಆಕಾಶ ಮಾರ್ಗವಾಗಿ ಸಂಚರಿಸುತ್ತಿರುತ್ತಾರೆ. ಈ ಶುಭ ಗಳಿಗೆಯಲ್ಲಿ ಯಾರು ಇಂತಹ ಸಮಯದಲ್ಲಿ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡರೆ ಅವರಿಗೆ ಅಶ್ವಿನಿ ದೇವತೆಗಳು ತಥಾಸ್ತು ಎಂದು ಮೂಲಕ ಅವರ ಆಸೆಯನ್ನು ಈಡೇರಿಸುತ್ತಾರೆ. ಅಶ್ವಿನಿ ದೇವತೆಗಳು ಸಂಧ್ಯಾಕಾಲದಲ್ಲಿ ಸಂಚರಿಸುತ್ತಾರೆ. ಪಂಚಾಂಗದಲ್ಲಿ ಪ್ರತಿದಿನ ಸೂರ್ಯೋದಯ ಸೂರ್ಯಾಸ್ತದ ಸಮಯದಲ್ಲಿ ಉಲ್ಲೇಖಿಸಿರುತ್ತಾರೆ. ಸೂರ್ಯಾಸ್ತ ಆಗುವಾಗ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಮೊದಲು ಅಶ್ವಿನಿ ದೇವತೆಗಳು ಸಂಚರಿಸುತ್ತಾರೆ. ದೇವಲೋಕದಿಂದ ಭೂಲೋಕದಲ್ಲಿ ಆಕಾಶ ಮಾರ್ಗವಾಗಿ ಸಂಚರಿಸುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿದರೆ ನಿಮ್ಮ ಸಮಸ್ಯೆಗಳನ್ನು ಏನೇ ಇದ್ದರೂ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಶ್ವಿನಿ ದೇವತೆಗಳನ್ನು ಈ ಮಂತ್ರವನ್ನು ಉಚ್ಚರಿಸಬೇಕು. ಅಂದುಕೊಂಡ ಕೆಲಸವನ್ನು ಆಗಬೇಕು ಮತ್ತು ಸಾಂಸಾರಿಕ ಜೀವನವು ಚೆನ್ನಾಗಿರಬೇಕು. ಆದರೆ ಪ್ರತಿಯೊಬ್ಬರೂ ಕೂಡ ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚರಿಸುವಾಗ ಈ ಶುಭ ಗಳಿಗೆಯಲ್ಲಿ ಈ ಮಂತ್ರವನ್ನು ಹೇಳಿ ಸಂಕಲ್ಪ ಮಾಡಿಕೊಂಡರೆ ಸಾಕು, ಅಶ್ವಿನಿ ದೇವತೆಗಳ ಅನುಗ್ರಹವು ಅಂದುಕೊಂಡ ಕೆಲಸಗಳು ನೆರವೇರುತ್ತವೆ. ಇನ್ನು ಜೀವನದಲ್ಲಿ ವಿಪರೀತ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ, ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗಬೇಕು. ಸೂರ್ಯಾಸ್ತ ಆಗುವ ಮುಂಚೆಯೇ ಇಪ್ಪತ್ನಾಲ್ಕು ನಿಮಿಷ ಮುಂಚೆ ಬಂಗಾರದ ಸಮಯ ಎಂದು ಹೇಳಲಾಗುತ್ತೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚಾರ ಮಾಡುತ್ತಾರೆ. ಈ ಒಂದು ಸಮಯದಲ್ಲಿ ಪಂಚಾಂಗದಲ್ಲಿ ನೋಡಿಕೊಳ್ಳಬೇಕು. ಈ ಒಂದು ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡಿಕೊಂಡು ಅಶ್ವಿನಿ ದೇವತೆಗಳಿಗೆ ಸಂಬಂಧಪಟ್ಟ ಈ ಒಂದು ಮಂತ್ರವನ್ನು ಪಠಿಸಿ ಹಾಗೆ ಇರುವಂತಹ ಎಲ್ಲ ಕಷ್ಟಗಳು ದೂರವಾಗಿ ಅಶ್ವಿನಿ ದೇವತೆಗಳು ಮಂತ್ರವನ್ನು ನೋಡೋದಾದರೆ ಓಂ ಶ್ರೀಂ ಅಶ್ವಿನ್ಯೈ ನಮಃ. ಅಶ್ವಿನಿ ದೇವತೆಗಳ ಮಂತ್ರವನ್ನು ಪ್ರತಿದಿನ ಒಂದು ಬಾರಿ, ಮೂರು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸಬಹುದು. ಕಷ್ಟಗಳೆಲ್ಲ ದೂರವಾಗುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಪ್ರಾರ್ಥನೆ ಮಾಡಿಕೊಂಡರೂ ಆಸೆಗಳು ಕನಸುಗಳು ನನಸಾಗುತ್ತವೆ. ಪ್ರತಿದಿನ ಸೂರ್ಯಾಸ್ತದ ಆಗುವ ಇಪ್ಪತ್ನಾಲ್ಕು ನಿಮಿಷದ ಮೊದಲು ನಿಮ್ಮ ಇಷ್ಟ ದೇವರ ಬಳಿ ಅಥವಾ ಅಶ್ವಿನಿ ದೇವತೆಗಳು ದೇವತೆಗಳ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಆಗಲೇಬೇಕು ಎಂದು ಪ್ರಾರ್ಥಿಸಿಕೊಳ್ಳಿ. ಈ ಸಮಯದಲ್ಲಿ ತಪ್ಪಿತಪ್ಪಿಯೂ ಜಗಳವಾಡುತ್ತಾ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾ, ಯೋಚನೆ ಮಾಡುತ್ತಾ ಕೂರಬೇಡಿ. ಬದಲಾಗಿ ಭಕ್ತಿಯಿಂದ ದೀಪವನ್ನು ಬೆಳಗಿಸಿ ನಿಮ್ಮ ಸಮಸ್ಯೆಯನ್ನು ಪರಿಹಾರವನ್ನು ಅದನ್ನು ಸ್ಪಷ್ಟವಾಗಿ ನಿಮ್ಮ ಇಷ್ಟ ದೇವರಿಗೆ ಅಥವಾ ಅಶ್ವಿನಿ ದೇವತೆಗಳಿಗೆ ಹೇಳಿಕೊಂಡು ಪ್ರಾರ್ಥನೆಯನ್ನು ಸಲ್ಲಿಸಿ. ಒಂದು ವೇಳೆ ಮಂತ್ರವನ್ನು ಸಾಧ್ಯವಾಗದೇ ಇದ್ದರೆ ಪರವಾಗಿಲ್ಲ, ಭಕ್ತಿಯಿಂದ ಸಮಸ್ಯೆಗಳು ಪರಿಹಾರ ಆಗಬೇಕು, ಜೀವನದಲ್ಲಿ ಬಯಸಿದ ಎಲ್ಲವೂ ನನಗೆ ಸಿಗಬೇಕು ಅಂತ ಪ್ರಾರ್ಥಿಸಿಕೊಳ್ಳಿ, ಸಾಕು. ನೀವು ಕೇಳಿಕೊಂಡ ಎಲ್ಲವೂ ನಿಮಗೆ ಸಿಗುತ್ತದೆ. ಅದೇ ರೀತಿ ಸಂಧ್ಯಾ ಸಮಯದಲ್ಲಿ ಯಾರಿಗೂ ಕೂಡ ಬೈಯುವುದನ್ನು, ಕೋಪವನ್ನು ಕೊಡುವುದಾಗಲಿ, ಕೆಟ್ಟದಾಗಿ ಮಾತಾಡುವುದಾಗಲಿ ಮಾಡಬೇಡಿ. ಅಷ್ಟೇ ಅಲ್ಲ, ಹಣವೇ ಇಲ್ಲ, ಆರೋಗ್ಯ ಸರಿ ಇಲ್ಲ ಈ ರೀತಿಯಾಗಿ ಸುಳ್ಳು ಹೇಳುತ್ತಿದ್ದರೂ ನಿಜವಾಗುತ್ತೆ. ಹಾಗಾಗಿ ಬಂಗಾರದ ಸಮಯದಲ್ಲಿ ಎಲ್ಲ ವಿಷಯದಲ್ಲೂ ಒಳ್ಳೆಯದನ್ನೇ ಮಾತನಾಡಿ, ಒಳ್ಳೆಯದನ್ನು ಬಯಸುತ್ತಾ ಯಾರಿಗೂ ಕೂಡ ಕೆಟ್ಟದನ್ನು ಬಯಸದಿರಿ. ನಿಸ್ವಾರ್ಥದಿಂದ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸಿಕೊಂಡು ತಥಾಸ್ತು ದೇವತೆಗಳು ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ತಥಾಸ್ತು ಅಂತ ಹರಸುತ್ತಾರೆ. ತಥಾಸ್ತು ದೇವತೆಗಳು ಸಂಚರಿಸುವ ಈ ಸಮಯದಲ್ಲಿ ಆರೋಗ್ಯ ಸರಿಗಿಲ್ಲ, ಹಣ ಸರಿಯಿಲ್ಲ, ಗ್ರಹಚಾರವೂ ಸರಿಯಿಲ್ಲ, ವಾಸ್ತು ದೋಷ, ಹೀಗೆ ನಿಮ್ಮ ಬಗ್ಗೆ ನಿಮ್ಮ ಮನೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಅದು ಕೂಡ ಅದು ಕೂಡ ಸತ್ಯವಾಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ತಪ್ಪಿತಪ್ಪಿಯೂ ನಿಮ್ಮ ಬಗ್ಗೆ ಆಗಲಿ, ಮನೆಯ ಬಗ್ಗೆ ಆಗಲಿ, ಬೇರೆಯವರ ಬಗ್ಗೆ ಆಗಲಿ ಕೆಟ್ಟದನ್ನು ಮಾತನಾಡಬೇಡಿ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತಾ ಸ್ವಾರ್ಥದ ಪ್ರಾರ್ಥನೆಯೊಂದಿಗೆ ನಿಮ್ಮ ಬದುಕು ಬಂಗಾರವಾಗುವುದು ಖಚಿತ. ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಸ್ವಲ್ಪ ಉಪಯುಕ್ತ ಅನಿಸಿದರೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.